ಹೋಟೆಲ್ನ ಚಿಕನ್ ಕಬಾಬ್ ತಿನ್ನೋದಕ್ಕೆ ಸುರಕ್ಷಿತ ಅಲ್ಲ ಅನ್ನುವಂಥ ವರದಿ ಬರ್ತಾ ಇದೆ. ಆಹಾರ ಸುರಕ್ಷತಾ ಪರೀಕ್ಷಾ ವೇಳೆ ನಿಷೇಧಿತ ಬಣ್ಣವನ್ನು ಬಳಕೆ ಮಾಡಿರುವುದು ಇಲ್ಲಿ ಪತ್ತೆ ಆಗಿದೆ. ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ ಸರಣಿಗಳಲ್ಲಿ ಒಂದಾದಂಥ ಎಂಪೈರ್ ರೆಸ್ಟೋರೆಂಟ್ನಲ್ಲಿ ಮಾರಾಟ ಮಾಡ್ತಾ ಇರುವ ಚಿಕನ್ ಕಬಾಬ್ ಅಸುರಕ್ಷಿತ ಅಂತ ಆಹಾರ ಸುರಕ್ಷತಾ ಇಲಾಖೆಯ ಪರೀಕ್ಷಾ ವರದಿಯಲ್ಲಿ ಬಹಿರಂಗವಾಗಿದ್ದು, ಈ ಹಿನ್ನೆಲೆಯಲ್ಲಿ ಎಂಪೈರ್ನ ಆರು ರೆಸ್ಟೋರೆಂಟ್ಗಳಿಗೆ ಅಧಿಕಾರಿಗಳು ನೋಟಿಸನ್ನು ಜಾರಿ ಮಾಡಿದ್ದಾರೆ. ಬೆಂಗಳೂರಿನ ಆನಂದರಾವ್ ವೃತ್ತದ ಬಳಿ ಎಂಪೈರ್ ರೆಸ್ಟೋರೆಂಟ್ನಲ್ಲಿ ಜೂನ್ ಇಪ್ಪತ್ತೇಳರಂದು malleshwaram ವೃತ್ತದ ಆಹಾರ ಸುರಕ್ಷತಾಧಿಕಾರಿ ಎರಡು ಕೆಜಿ ಕಬಾಬ್ ಮಾದರಿಯನ್ನು ಪರೀಕ್ಷೆಗಾಗಿ ಸಂಗ್ರಹಿಸಿದ್ರು. ಆಹಾರ ಸುರಕ್ಷತಾ ಕಾಯ್ದೆ ನಿಯಮದ ಅನ್ವಯ ಸಾರ್ವಜನಿಕ ಆರೋಗ್ಯ ಸಂಸ್ಥೆಯ ರಾಜ್ಯ ಆಹಾರ ಪ್ರಯೋಗಾಲಯದಲ್ಲಿ ಪರೀಕ್ಷೆ ನಡೆಸಿದ್ದು, ಜುಲೈ ಹನ್ನೊಂದರಂದು ವರದಿ ಬಂದಿದ್ದು ಕಬಾಬ್ ಅಸುರಕ್ಷಿತ ಎಂಬುದು ಪತ್ತೆ ಆಗಿದೆ. ಕಬಾಬನ್ನು ತಿನ್ನೋದಕ್ಕೆ ಯೋಗ್ಯವಾಗಿಲ್ಲ ಎಂಪೈರ್ ಹೋಟೆಲ್ನಲ್ಲಿ ಅಂತ. ಸೊ ಎಂಪೈರ್ ಹೋಟೆಲ್ ಒಂದು ಪ್ರತಿಷ್ಠೆಯ ಹೋಟೆಲ್ ಆಗಿದೆ. ಸೊ ಇಲ್ಲಿ ಕಬಾಬನ್ನು ನಾವು ತಿನ್ನೋದು ಸುರಕ್ಷಿತ ಅಲ್ಲ ಅನ್ನೋದನ್ನು ಈ ವರದಿ ಇಲ್ಲಿ ದೃಢಪಡಿಸ್ತಾ ಇದೆ. ಸೊ ಇಲ್ಲಿ ಕಬಾಬನ್ನು ತಿಂದರೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಅನ್ನುವಂಥ ವಿಚಾರವೂ ಕೂಡ ಬಹಿರಂಗವಾಗ್ತಾ ಇರೋದು. ಹಾಗಾಗಿ ಯಾರ್ಯಾರು ಈ ಭಾನುವಾರ ಎಂಪೈರ್ಗೆ ಹೋಗೋಣ, ವೀಕೆಂಡಲ್ಲಿ ಎಂಪೈರ್ಗೆ ಹೋಗೋಣ, ಬರ್ಡೇಗೆ ಎಂಪೈರ್ಗೆ ಹೋಗೋಣ ಅಂತ ಅಂತ ಅಂದ್ಕೊಳ್ತಾ ಇದ್ರು, ಕಬಾಬನ್ನು ಆರ್ಡ್ರ್ ಮಾಡೋಕ್ಕೆ ಹೋಗಬೇಡಿ. ಹೋದ್ರೂ ಬೇರೆ ವಸ್ತುಗಳ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಇಲ್ಲ. ಅಂದರೆ ಗೀ ರೈಸ್ ತಿನ್ಬೋದಾ, ಮಟನ್ ಗ್ರೇವಿ ತಿನ್ಬೋದಾ, ಈ ಥರದ್ದೆಲ್ಲ ಇನ್ನೂ ದೃಢಪಟ್ಟಿಲ್ಲ. ಬಟ್ ಮಾದರಿಯನ್ನು ಸಂಗ್ರಹಿಸಿರೋದು ಕಬಾಬ್ದು ಮಾತ್ರ. ಹಾಗಾಗಿ ಕಬಾಬು ತಿನ್ನೋದಕ್ಕೆ ಯೋಗ್ಯ ಅಲ್ಲ ಅನ್ನೋದನ್ನು ಈ ವರದಿ ಇಲ್ಲಿ ದೃಢಪಡಿಸಿ ಹೇಳ್ತಾ ಇದೆ. ಸೊ ಇನ್ನು ಮುಂದೆ.